ಖಂಡಿತವಾಗಿಯೂ ಮಾಡ್ತಾನೇ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಂದರೆ ಇಡೀ ಕಾರ್ಯಕ್ರಮವನ್ನು ಹತ್ತಿಕ್ಕಬೇಕು ಅಂತ ಹೇಳಿ ವ್ಯವಸ್ಥಿತವಾಗಿ ಇಲ್ಲಿ ಯಾರು ಇದ್ದಾರೆ ಎಮ್ ಎಲ್ ಎಗಳವರೆಲ್ಲ ಸೇರ್ಕೊಂಡು, ನಮಗೆ ಗೊತ್ತಿದೆ ಯಾರ್ಯಾರಿದ್ದರು, ಹೆಸರುಗಳು ಬೇಡ, ಇಡೀ ಕಾರ್ಯಕ್ರಮವನ್ನು ಇಡೀ ಕಾರ್ಯಕ್ರಮದನ್ನು ರದ್ದು ಮಾಡಿಸ್ಬೇಕು ಅಂತ ಹೇಳಿ, ಹತ್ತಿಕ್ಕಬೇಕು ಅಂತೇಳಿ, ಕಾರ್ಯಕ್ರಮ ಯಶಸ್ವಿ ಮಾಡಬಾರ್ದು ನಮ್ಮ ಆಡಳಿತದಲ್ಲಿ ಅಂತೇಳಿ ತುಂಬ ಪ್ರಯತ್ನ ಪಟ್ಟರು. ಆದರೆ ಕೊ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕೊಪ್ಪ ಪ್ರಖಂಡದ ಪ್ರತಿ ಕಾರ್ಯಕರ್ತನೂ ಕೂಡ ಹಗಲು ರಾತ್ರಿ ಶ್ರಮಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಮೊಘಲ ಮೊಘಲರ ಕಾಲದಿಂದ, ತುಘಲಕ್ ಕಾಲದಿಂದನೇ ನಾವು ಆಡಳಿತಗಳನ್ನು ಮಾಡಿಕೊಂಡು ನಮ್ಮನ್ನು ತುಣಿತೀವಿ ಅಂತ ಬಂದವರನ್ನ, ತಲವಾರು ಹಿಡ್ಕೊಂಡು ಬಂದವರನ್ನೇ ನಾವು ಓಡಿಸಿ ಕಳಿಸಿದವರು. ಈ ಈ ಕುತಂತ್ರಗಳಿಗೆ, ಬೆದರಿಕೆಗಳಿಗೆ ನಾವು ಬಗ್ಗೋರು ಅಲ್ಲ. ಕಾರ್ಯಕ್ರಮ ನಾವು ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದು ಎಂಥ ವ್ಯವಸ್ಥೆ, ನೀವು ಮಿಲ್ಟ್ರಿನೇ ತಂದು ನಿಲ್ಲಿಸ್ಕೊಂಡ್ರು ನಮಗೆ ಕಾರ್ಯಕ್ರಮ ಮಾಡುವ ಶಕ್ತಿ ವಿ ಎಚ್ ಪಿಗಿದೆ ಅಂತ ನಾನು ಹೇಳ್ತೇನೆ. ಇದು ನಮ್ಮ ನಮ್ಮ ಸಾಧಾರಣವಾದಂಥ ನಮ್ಮ ಕಾರ್ಯಕರ್ತರ ಶಕ್ತಿ. ಇನ್ನು ನಾಯಕರುಗಳೆಲ್ಲ ಒಗ್ಗೂಡಿದ್ರೆ ನೀವು ಬಾರ್ಡ್ರ್ ಹಾಕ್ಕೊಂಡು ನೀವು ಕಾಯಬೇಕಾಗತ್ತೆ. ತುಣಿತ ಇದ್ದೇ ಇದೆ, ಮೊದಲಿಂದನೂ ನಮ್ಮನ್ನು ಹತ್ತಿಕ್ಕುವುದನ್ನು ಮಾಡ್ತಾ ಇದ್ದಾರೆ, ಹತ್ತಿಕ್ಕೋಕ್ಕಾಗಿಲ್ಲ ಅಷ್ಟೆ, ಸ್ವತಂತ್ರ ಪೂರ್ವದಿಂದನೂ.
ಇನ್ನೊಂದು ಕಡೆಯಲ್ಲಿ ರಾಜ್ಯ ಸರ್ಕಾರ ಸರ್ಕಾರದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇದ್ರೂ ಕೂಡ ಮಲೆನಾಡು ಭಾಗಕ್ಕೆ ಅದೇನು ಕೇವಲ ಮಾತಿಗೆ ಮಾತ್ರ ಸೀಮಿತ ಆಗಿದೆ.
ಮಲೆನಾಡು ಭಾಗಕ್ಕಲ್ಲ, ಎಲ್ಲ ಕಡೆಯೂ ಕೂಡ ಇದೇ ನಡೀತಾ ಇದೆ. ಅನೇಕ ಕಾರ್ಯಕರ್ತರು ಇದಕ್ಕಾಗಿ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ. ಇಲ್ಲೂ ಕೂಡ ಅಷ್ಟೇ ಅನೇಕರು ಆ ಹಗಲು ರಾತ್ರಿಯ ರಕ್ಷಣಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಹೊಸ ಯೋಜನೆಯನ್ನೇ ಕೂಡ ರೂಪಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಇದು ಮುಂದುವರೆದ್ರೆ, ನಾವು ಈಗ ಗೋವಿನ ರಕ್ಷಣೆಯನ್ನು ಮಾಡ್ತಾ ಇದ್ದೇವೆ, ಮುಂದಿನ ದಿನಗಳಲ್ಲಿ ಗೋಹಂತಕರ ರಕ್ಷಣೆಯನ್ನು ಸರ್ಕಾರ ಮಾಡಬೇಕಾಗತ್ತೆ. ಯಾಕೆ ಅಂತ ಅಂದರೆ ಈಗ ಗೋವಿನ ರಕ್ಷಣೆಯನ್ನು ಅವರು ಮಾಡ್ತಿದ್ದಾರೆ ಅಲ್ವಾ, ಗೋವಿನ ಇದನ್ನು ನಾವು ಮಾಡ್ತಾ ಇದ್ದೀವಿ ರಕ್ಷಣೆಯನ್ನು. ಯಾಕೆಂದರೆ ಗೋಹಂತಕರಿಂದ ಗೋವಿನ ರಕ್ಷಣೆ ಮಾಡಬೇಕು ಅಂತ, ಗೋರಕ್ಷಕರಿಂದ ಗೋ ಹಂತಕರನ್ನು ರಕ್ಷಣೆ ಮಾಡಬೇಕು. ಆಗ ಆ ಸಂದರ್ಭ ಬರೋದು ಬೇಡ ಅಂತ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ತೇನೆ. ಈಗ ನೀವೇ ಗೋ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಮತ್ತಷ್ಟು ಹೆಚ್ಚಳ ಮಾಡಿ ಗೋ ಹಂತಕರನ್ನು, ಗೋ ಕಳ್ಳರನ್ನು, ಗೋ ಕಳ್ಳ ಸಾಗಾಣಿಕೆಯನ್ನು ತಡೀರಿ ಅಂತ ಹೇಳ್ತೇವೆ. ಇಲ್ಲ ಅಂತ ಅಂದರೆ ಯಥಾವತ್ ನೀವು ಗೋ ಕಳ್ಳ ಸಾಗಾಟನೆ ಮಾಡುವವನಿಗೆ ಇಪ್ಪತ್ತೈದು ಲಕ್ಷ ತಗೊಂಡೋಗಿ ತಗೊಂಡೋಗಿ ಮನೆಗೆ ಕೊಡಬೇಕಾಗತ್ತೆ. ಇನ್ನೆಷ್ಟೆಷ್ಟು ಇಪ್ಪತ್ತೈದು ಲಕ್ಷ ಕೊಡ್ತೀರಿ ನಮಗೆ ಗೊತ್ತಿಲ್ಲ, ಅದನ್ನು ಕೊಡಬೇಕಾಗಿ ಮುಂದೆ ಬರ್ಬೋದು ಅಂತ ಹೇಳ್ತಾನೆ.